ಎಲ್ಲರಿಗೂ ನಮಸ್ಕಾರಗಳು. Fifth standard ಪದ್ಯ ಎರಡು ಕನ್ನಡ ನುಡಿ. ಪದ್ಯ ಎರಡು ಕನ್ನಡ ನುಡಿ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಲು ಮಿಲ್ಕ್, ತೊರೆಯು ರಿವರ್ ಅಂದರೆ ಸಮುದ್ರ, ಸಮುದ್ರದ ತೊರೆ ಆ ರೀತಿ. ಸಕ್ಕರೆ ಅಂದರೆ ಶುಗರ್, ಮಳಲು ಅಂದರೆ ಸ್ಯಾಂಡ್ ಅಂದರೆ ಒಂಥರ ಉಸುಕು ಮಳಲು, ಜೇನು ಹನಿ, ಬದುಕು ಲೈಫ್, ಕಣಜಗಳು ಗ್ರೇನ್ಸ್, ನುಡಿ ಲ್ಯಾಂಗ್ವೇಜ್, ತಾಯಿ ನುಡಿ ಮದರ್ ಟಂಗ್, ಗುಡಿ ಟೆಂಪಲ್. ಅರಿ ತಿಳಿ ಗ್ರಹಿಸು ಅಂದರೆ ಅಂಡರ್ಸ್ಟ್ಯಾಂಡ್, ಆಲಿಸು ಮನಸ್ಸಿಟ್ಟು ಕೇಳು ಲಿಸ್ಟನ್ ಕೇರ್ಫುಲಿ, ಕಣಜ ಧಾನ್ಯ ಸಂಗ್ರಹಣ ಸ್ಥಳ ಗುಡೌನ್, ಚಿತ್ತ ಮನಸ್ಸು the mind, ತಿರುಳು ಸ್ವತ್ತ ಸಾರ ಅಂದರೆ ಸಮರಿ, ನನ್ನಿ ಪ್ರೀತಿ ಸತ್ಯ ಅಂದರೆ ಸತ್ಯ ಮೀನ್ಸ್ ಟ್ರೂತ್, ಮಳಲು ಮರಳು ಮೀನ್ಸ್ ಕಮ್ ಬ್ಯಾಕ್, ಮಳಲು ಮರಳಿ ಬಾ ಈ ಥರ. ಅಮೃತ ಪವಿತ್ರವಾದುದು ಹೋಲಿ, ಒಲುಮೆ ಪ್ರೀತಿ ಲವ್, ಗುಡಿ ಪವಿತ್ರ ಸ್ಥಳ ದೇವಾಲಯ ಟೆಂಪಲ್ ಹಿಸ್ಟ್ರಾ ಹಿಸ್ಟಾರಿಕಲ್ ಪ್ಲೇಸ್, ತಾಯಿ ನುಡಿ ಮಾತೃಭಾಷೆ ಮದರ್ ಟಂಗ್, ತೊರೆ ಚಿಕ್ಕ ಹೊಳೆ ಮೀನ್ಸ್ ರಿವರ್ ಪೌಂಡ್, ನುಡಿ ಭಾಷೆ ಲ್ಯಾಂಗ್ವೇಜ್. ಈಗ ಅ ಪಟ್ಟಿಗೆ ಪ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಪುಣ್ಯಕೋಟಿ, ಪುಣ್ಯಕೋಟಿ ಅನ್ನೋದು ಒಂದು ಗೋವು. ಹದಿಬದೆಯ ಧರ್ಮ ಬರೆದವರು ಸಂಚಿ ಹೊನ್ನಮ್ಮ. ದಾಸರು ಕೀರ್ತನೆಗಳು, ಶರಣರು ವಚನಗಳು. ದಾಸರು ಕೀರ್ತನೆಗಳನ್ನು ಹೇಳಿದರು, ಶರಣರು ವಚನಗಳು ಹೇಳಿದರು. ಉದಾಹರಣೆಗೆ ಅಕ್ಕ ಮಹಾದೇವಿ, ಬಸವಣ್ಣನವರ ವಚನ, ಅಕ್ಕ ಮಹಾದೇವಿ ವಚನ ಈ ರೀತಿ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕವಿ ತನ್ನ ಮಾತುಗಳನ್ನು ಹೇಗೆ ಆಲಿಸಬೇಕೆಂದು ಮಕ್ಕಳಿಗೆ ಕರೆ ನೀಡಿದ್ದಾರೆ? ಕವಿ ತನ್ನ ಮಾತುಗಳನ್ನು ಚಿತ್ತವನ್ನಿಟ್ಟು ಆಲಿಸಬೇಕೆಂದು ಮಕ್ಕಳಿಗೆ ಕರೆ ನೀಡಿದ್ದಾರೆ. ಕನ್ನಡದ ನುಡಿಯಲ್ಲಿ ಏನು ತುಂಬಿದೆ? ಕನ್ನಡದ ನುಡಿಯಲ್ಲಿ ಹೃದಯದ ಒಲುಮೆ ತುಂಬಿದೆ. ಜಾನಪದದಲ್ಲಿ ಮೂಡಿದ ಸತ್ಯದ ಬದುಕಿನ ಚರಿತ್ರೆ ಯಾವುದು? ಪುಣ್ಯಕೋಟಿಯ ಬದುಕಿನ ಚರಿತ್ರೆಯು ಜಾನಪದದಲ್ಲಿ ಮೂಡಿದ ಸತ್ಯದ ಬದುಕಿನ ಚರಿತ್ರೆಯಾಗಿದೆ. ಇನ್ನು ಹದಿಬದೆ ಧರ್ಮ ಹದಿಬದೆ ಧರ್ಮ ಗ್ರಂಥವನ್ನು ಬರೆದವರು ಯಾರು? ಹದಿಬದೆ ಗ್ರಂಥವನ್ನು ಬರೆದವರು ಸಂಚಿ ಹೊನ್ನಮ್ಮ. ಕನ್ನಡದ ಒಲುಮೆಯ ಹವಳಗಳು ಯಾವುವು? ದಾಸರ ನುಡಿಗಳು ಕನ್ನಡ ಒಲುಮೆಯ ಹವಳಗಳು. ಕನ್ನಡ ನುಡಿ ಕವಿತೆಯನ್ನು ಬರೆದ ಕವಿ ಹೆಸರು? ಕನ್ನಡ ನುಡಿ ಕವಿತೆ ಬರೆದ ಕವಿ ಹೆಸರು ಎ ಕೆ ರಾಮೇಶ್ವರ್. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಕನ್ನಡದ ನುಡಿಯಲ್ಲಿ ಏನೇನು ಅಡಗಿದೆ? ಕನ್ನಡದ ನುಡಿಯಲ್ಲಿ ಹೃದಯದ ಒಲುಮೆ, ಹಾಲಿನ ತೊರೆ, ಸಕ್ಕರೆ ಮಳಲು ಮತ್ತು ಜೇನಿನ ಹನಿ ಅಡಗಿದೆ. ಪುಣ್ಯಕೋಟಿ ಕಥೆಯು ಏನೇನು ತಿಳಿಸುತ್ತದೆ? ಪುಣ್ಯಕೋಟಿ ಕಥೆಯು ಬದುಕಿನ ಸತ್ಯದ ಕಥೆಯ ಚರಿತ್ರೆಯನ್ನು ತಿಳಿಸುತ್ತದೆ. ಕವಿಯು ಶರಣರ ವಚನಗಳನ್ನು ಏನೆಂದು ಬಣ್ಣಿಸಿದ್ದಾರೆ? ಕವಿಯು ಶರಣರ ವಚನಗಳೆಲ್ಲವೂ ಬದುಕಿನ ಅಮೃತದ ಕಣಜಗಳೆಂದು ಬಣ್ಣಿಸಿದ್ದಾರೆ. ದಾಸರ ಸಾಹಿತ್ಯವನ್ನು ಕವಿ ಯಾವ ರೀತಿ ಬಣ್ಣಿಸಿದ್ದಾರೆ? ದಾಸರ ನುಡಿಯಲ್ಲಿ ಚಲುವ ಚಲುಮೆ ಅರಳಿದ ಅವೆಲ್ಲವೂ ಕನ್ನಡದ ಒಲುಮೆ ಹವಳಗಳು ಎಂದು ದಾಸ ಸಾಹಿತ್ಯವನ್ನು ಕವಿ ಬಣ್ಣಿಸಿದ್ದಾರೆ.
ಇನ್ನು ಮಕ್ಕಳು ಕನ್ನಡ ಕಲೀರಿ ಎಂದು ಕವಿ ಏಕೆ ಒತ್ತಾಯಿಸುತ್ತಾರೆ? ನಮ್ಮ ನಾಡು ಪುಣ್ಯದ ಬೀಡು, ನಮ್ಮ ಬದುಕಿನ ತಿರುಳನ್ನು ಅರಿಯಲು ಮಕ್ಕಳೇ ಕನ್ನಡ ಕಲಿಯಿರಿ ಎಂದು ಒತ್ತಾಯಿಸಿದ್ದಾರೆ. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿ. ಚಿತ್ತ, ನಾವು ಚಿತ್ತವನ್ನಿಟ್ಟು ಅಭ್ಯಾಸ ಮಾಡಬೇಕು. ಒಲುಮೆ, ತಾಯಿಯ ನುಡಿಗಳು ಒಲುಮೆಯ ಹವಳಗಳಾಗಿವೆ. ಜನಪದ, ನನಗೆ ಜನಪದ ಕಥೆಗಳು ತುಂಬ ಇಷ್ಟ. ಕಣಜ, ನಮ್ಮ ಮನೆಯಲ್ಲಿ ಕಣಜಗಳು ಇವೆ. ತಿರುಳು, ನಾವು ಬದುಕಿನ ತಿರುಳನ್ನು ಅರಿಯಬೇಕು. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮೂಡು, ಮೂಡು ಮರೆಯಾಗು, ಮೂಡು ಮರೆಯಾಗು. ಧರ್ಮ ಅಧರ್ಮ. ಮೂಡು ಅಂದರೆ ಹುಟ್ಟುವುದು, ಮೂಡುವುದು. ಮರೆಯಾಗು ಅಂದರೆ ಕಣ್ಮರೆಯಾಗುವುದು. ಧರ್ಮ ಅಧರ್ಮ. ಅರಳು ಮುದುಡು. ಅರಳುವುದಂದರೆ ಹಿಂಗೆ ಹೂವು ಅರಳುವುದು, ಮುದುಡು ಅಂದರೆ ಕಮರುವುದು, ಮುದುಳು ಮುದುಡುವುದು. ಕೆಳಗಿನ ವಾಕ್ಯಗಳ ದೋಷಯುಕ್ತ ಪದಗಳನ್ನು ಸರಿಪಡಿಸಿ ಬರೆಯಿರಿ. ಕನ್ನಡ ಎಡೆಯಲ್ಲಿ ಕನ್ನಡ ಗುಡಿಯಲ್ಲಿ ಹೃದಯದ ಒಲುಮೆ, ಇದನ್ನು ಸರಿಯಾಗಿ ಬರಿಬೇಕು. ಎಡೆಯಲ್ಲಿ ಅಲ್ಲ, ಕನ್ನಡ ನುಡಿಯಲ್ಲಿ. ಇದು ಕರೆಕ್ಟ್ ವರ್ಡ್, ಕನ್ನಡ ನುಡಿಯಲ್ಲಿ. ಇನ್ನು ಕನ್ನಡ ಗುಡಿಯಲ್ಲಿ ಹೃದಯದ ಒಲುಮೆ. ಪಾಪಕೋಟಿಯ ಬದುಕಿನ ಚರಿತೆಯ ಪ ಜನಪದದಲ್ಲಿ ಮೂಡಿದೆ. ಇದು ಕರೆಕ್ಟ್ ಉತ್ತರ. ಪುಣ್ಯಕೋಟಿಯ ಬದುಕಿನ ಚರಿತೆಯು ಜನಪದದಲ್ಲಿ ಮೂಡಿರುವುದು. ಬನ್ನಿರಿ ಮಕ್ಕಳೇ ಕನ್ನಡ ಕಲಿಯಿರಿ ಬದುಕಿನ ತಿರುಳನ್ನು ಅರಿಯುತ್ತಾ. ಬನ್ನಿರಿ ಮಕ್ಕಳೇ ಕನ್ನಡ ಕಲಿಯಿರಿ ಬದುಕಿನ ತಿರುಳನ್ನು ಅರಿಯುತ್ತಾ. ಇನ್ನು ನಮ್ಮಯ ನಾಡಿನ ಪುಣ್ಯದ ಬೀಡಿನ ನಿನ್ನೆಯ ಕಥೆಯನ್ನು ಬರೆಯುತ್ತಾ. ನಮ್ಮಯ ನಾಡಿನ ಪುಣ್ಯದ ಬೀಡಿನ ನನ್ನಿಯ ಕಥೆಯನ್ನು ಬರೆಯುತ್ತಾ. ಇನ್ನು ಬಹುವಚನ ಏಕವಚನ. ಗುಡಿಗಳು ಬಹುವಚನ, ಏಕವಚನ ಗುಡಿ. ಬಹುವಚನ ಅಂದರೆ ಬಹಳಷ್ಟು ಇರುವಂಥವುಗಳಿಗೆ ಬಹುವಚನ, ಒಂದೇ ಇರುವಂಥದಕ್ಕೆ ಏಕವಚನ. ಅದಕ್ಕೆ ಎಕ್ಸಾಂಪಲ್ ಗುಡಿಗಳು ಗುಡಿ, ತೊರೆಗಳು ತೊರೆ, ಶರಣರು ಶರಣ, ಹವಳಗಳು ಹವಳ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಸ್ಟೂಡೆಂಟ್ ಬರೆದಿರುವ ಒಂದು ಪಾಠವಾಗಿರೋದರಿಂದ ಏನಾದರೂ ಮಿಸ್ಟೇಕ್ ಇದ್ದರೆ, ಅಕ್ಷರಗಳು ಸ್ಪಷ್ಟವಾಗಿ ಕಾಣದೇ ಇದ್ದರೆ ನೀವು ಸರಿಯಾಗಿ ಬರೆದುಕೊಳ್ಳಿ. Thank you.